ಹಾಯ್ ಡಿಯರ್ಸ್, ಇವತ್ತು ಗಟ್ಟಿ ಮೊಸರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗಟ್ಟಿ ಮೊಸರು ಅಂದರೆ ನೀವು ಪಾತ್ರೆ ಬಗ್ಸಿದ್ರೂ ಬೀಳಲ್ಲ, ಅಷ್ಟು ಗಟ್ಟಿಯಾಗಿರೋಂಥ ಮೊಸರು. ಈ ಗಟ್ಟಿ ಮೊಸರು ಮಾಡೋದಕ್ಕೆ ಒಂದೇ ಒಂದು ಸ್ಪೂನಷ್ಟು Secret ingredient ನ್ನು ಹಾಕೋದ್ರಿಂದ ಈ ರೀತಿ ಗಟ್ಟಿ ಮೊಸರು ನೀವು ಕೂಡ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಮೊಸರು ಮಾಡೋದಕ್ಕೆ ಮುಖ್ಯವಾಗಿ ಮೊದಲು ನಮಗೆ ಬೇಕಾಗಿರೋದು ಕಾಯಿಸಿ ಇಟ್ಕೊಂಡಿರೋಂಥ ಹಾಲು. ಇದು ಕಾಯಿಸಿದ ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿದೆ ಅಂತ ಅನ್ನೋ ರೀತಿಯಲ್ಲಿ ಇರುವಾಗಲೇ ನಾವು ಇದಕ್ಕೆ ಹೆಪ್ಪಾಕಬೇಕು. ನಾನಿವತ್ತು ಮಡಕೆನಲ್ಲಿ ಮೊಸರು ಮಾಡ್ತಾಯಿದ್ದೀನಿ. ಇದೇ ರೀತಿ ಸ್ಟೀಲ್ ಪಾತ್ರೆಲೂ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ಹಾಕ್ತಿರೋದು ಒಂದು ಸ್ಪೂನಷ್ಟು Secret ingredient, ಅದು ಮಿಲ್ಕ್ ಪೌಡರ್. ಹಾಲಿಗೆ ಹಾಕ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ ಅಥವಾ ಗಂಟಾಗತ್ತೆ. ನಾನು ಹಾಲು ಪಾತ್ರೆಗೆ ಫಸ್ಟು ಒಂದು ಸ್ಪೂನಷ್ಟು ಮಿಲ್ಕ್ ಪೌಡರ್ ಹಾಕಿ ಆನಂತರ ಈ ಹಾಲನ್ನು ಅದರ ಜೊತೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ಯಾವ ಪಾತ್ರೆಯಲ್ಲಿ ಮೊಸರು ಸೆಟ್ ಮಾಡೋಕ್ಕೆ ಇಡ್ತಾ ಇದ್ದೀವಿ ಆ ಪಾತ್ರೆಯಲ್ಲಿ ನೊರೆ ಬರೋ ಹಾಗೆ ಆಗೋವರೆಗೂ ನಾವು ಹಾಲನ್ನು ಈ ರೀತಿ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಹಾಕ್ಕೋತಾ ಇರಬೇಕು. ಚೆನ್ನಾಗಿ ಅದು ನೊರೆ ಬಂದಿದೆ ಅಂತ ಗೊತ್ತಾದ ನಂತರ ನಾವು ಅದಕ್ಕೆ ಒಂದು ಸ್ಪೂನಷ್ಟು ಹೆಪ್ಪು ಹಾಕೋಣ. ಹೆಪ್ಪು ಅಂತಂದರೆ ಮನೇಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಮೊಸರೇನಿರುತ್ತೆ ಅದರಲ್ಲಿ ಒಂದೇ ಒಂದು ಸ್ಪೂನಷ್ಟು ಮೊಸರನ್ನ ಮಿಕ್ಸ್ ಮಾಡಬೇಕು. ಗಟ್ಟಿ ಮೊಸರಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದನ್ನೆಲ್ಲ ಇಲ್ಲಿ ಹಾಕಿದಾಗಿದೆ. ಸೊ ಹಾಲು ನಮಗೆ ಉಗುರು ಬೆಚ್ಚಗಿರಬೇಕು, ಹಾಗೆ ಒಂದು ಸ್ಪೂನಷ್ಟು ಹೆಪ್ಪು ಬೇಕು, ಹಾಗೆ Secret ingredient ಅಂದರೆ ಹಾಲಿನ ಪುಡಿ, ಒಂದು ಸ್ಪೂನಷ್ಟು ಹಾಲಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಆರರಿಂದ ಏಳು ಗಂಟೆ ಮುಚ್ಚಿಟ್ಬಿಡಬೇಕು. ಆರಿಂದ ಏಳು ಗಂಟೆ ನಂತರ ನೋಡಿ ಗಟ್ಟಿ ಮೊಸರು ನಿಮಗೆ ರೆಡಿಯಾಗಿದೆ. ಆದರೆ ಇದನ್ನು ಮತ್ತೆ ಇನ್ನೂ ಒಂದು ಅರ್ಧ ಗಂಟೆ ಫ್ರಿಡ್ಜಲ್ಲಿ ಇಡೋದ್ರಿಂದ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ. ತುಂಬ ಚೆನ್ನಾಗಿ ನಿಮಗೆ ಗರಣೆ ಮೊಸರು ಅಥವಾ ಗಟ್ಟಿ ಮೊಸರು ಅಂತ ಏನು ಹೇಳ್ತಾರೆ ಆ ರೀತಿಯ ಮೊಸರು ನಿಮಗೆ ರೆಡಿಯಾಗುತ್ತೆ. ನೋಡಿ, ಕೆಳಗಡೆ ಪಾತ್ರೆ ನೀವು ಬಗ್ಸಿದ್ರೂ ಕೂಡ ಬೀಳಲ್ಲ, ಅಷ್ಟು ಗಟ್ಟಿಯಾಗಿ ಸೆಟ್ ಆಗಿದೆ. ಒಂದು ಸ್ಪೂನಷ್ಟು ಮಿಲ್ಕ್ ಪೌಡರ್ ಇದಕ್ಕೆ ಹಾಕೋದ್ರಿಂದ ಈ ರೀತಿಯ ಗಟ್ಟಿ ಮೊಸರು ನೀವು ನೀವು ರೆಡಿ ಮಾಡ್ಕೋಬೋದು. ಮಡಿಕೆನಲ್ಲಿ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಹುಳಿ ಬೇಗ ಬರಲ್ಲ. ಅದೇ ರೀತಿ ನೀವು ಸ್ಟೀಲ್ ಪಾತ್ರೆಲಿ ಕೂಡ ಸೇಮ್ ಇದೇ ವಿಧಾನದಲ್ಲಿ ಮಾಡ್ಕೋಬೋದು. ಸೊ ಇವತ್ತೇ ನೀವು ಕೂಡ ಇದನ್ನು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸಿಹಿ ಮೊಸರು, ಗಟ್ಟಿ ಮೊಸರು ರೆಡಿಯಾಗಿದೆ.